ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋನ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಸರಿ ತುಂಬ ಜನ ಕೇಳಿದ್ರಿ, ಪೋಸ್ಟ್ ಆಫೀಸ್ನ ಅಕೌಂಟ್ ಬಗ್ಗೆ ಆಗಿರ್ಬೋದು, ಸೇವಿಂಗ್ಸ್ ಬಗ್ಗೆ ಕೇಳಿದ್ರಿ. ಸೊ ಇಲ್ಲಿ ನಾನು ತೋರಿಸ್ತಾ ಇರುವಂಥದ್ದು ಒಂದು ಪೋಸ್ಟ್ ಆಫೀಸ್ ಒಂದು ಪಾಸ್ಬುಕ್. ಹಾಗೆ ಇಲ್ಲಿ ಒಂದು ಅವ್ರು ಕೊಡ್ತಾರೆ, ಒಂದು ರೆಸಿಪ್ಟ್ ಥರ ಕೊಡ್ತಾರೆ. ಸೊ ಅಲ್ಲಿ ಯಾವ್ಯಾವ ಡೇಟಲ್ಲಿ ಎಷ್ಟೆಷ್ಟು ಪೇ ಮಾಡಿದ್ವಿ ಅನ್ನೋ ಒಂದು ಅಮೌಂಟ್ನ ಇಲ್ಲಿ ಲೆಫ್ಟ್ ಸೈಡ್ ಇರುವಂತಹ ಒಂದು ರೆಸಿಪ್ಟಲ್ಲಿ ಬರ್ಕೊಡ್ತಾರೆ. ಸೊ ಅದಾದ ನಂತರ ಇದು ಬಂದು ಪೋಸ್ಟ್ ಆಫೀಸು ಒಂದು ಪಾಸ್ಬುಕ್ ಇದು. ಸೊ ಇದೆಲ್ಲ ಆದ ನಂತರ ಅಂದರೆ ನಾವು ಎಷ್ಟು ಅಮೌಂಟ್ನ ಡೆಪಾಸಿಟ್ ಮಾಡ್ತೀವಿ ಅದನ್ನು ಲೆಫ್ಟ್ ಸೈಡ್ ಇರುವಂತಹ ಇದರಲ್ಲಿ ಬರ್ಕೊಡ್ತಾರೆ. ಹಾಗೆ ರೈಟ್ ಸೈಡ್ ಇರುವಂತಹ ಪಾಸ್ಬುಕ್ಕಲ್ಲಿ ಅದನ್ನ ಅಪ್ಡೇಟ್ ಮಾಡಿ ಕೊಡ್ತಾರೆ. ಸೊ ಈ ಒಂದು ಪ್ಲ್ಯಾನ್ ಹೇಗೆ ಅನ್ನೋದನ್ನ ಕಂಟಿನ್ಯೂ ಮಾಡ್ತೀನಿ. ಎಂಡ್ವರೆಗೂ ವೀಡಿಯೋನ ನೋಡಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಇನ್ನೂ ಆಗಿಲ್ಲ ಅಂದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಈ ಒಂದು ಪೋಸ್ಟ್ ಆಫೀಸ್ನಲ್ಲಿ ಈ ಅಕೌಂಟ್ನ ಹೇಗೆ ಮಾಡಿಸೋದು ಅನ್ನೋ ಹಾಗಿದ್ರೆ ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸ್ ಅಥವಾ ನಿಮಗೆ ಗೊತ್ತಿರುವಂತಹ ಯಾರಾದ್ರು ಪೋಸ್ಟ್ ಮ್ಯಾನ್ ಇದ್ದರೆ ಸೊ ಅವ್ರ ಹತ್ರ ನೀವು ಇದನ್ನು ಕೇಳಿ, ಸೊ ಯಾವ್ಯಾವ ರೀತಿ ಇದು ಸೇವ್ ಮಾಡೋದು ಅನ್ನೋದನ್ನ ಕೇಳಿ ತಿಳ್ಕೊಬೋದು. ಸೊ ಐನೂರು ರೂಪಾಯಿಂದನೂ ಕೂಡ ಶುರುವಾಗುತ್ತೆ. ನಾನು ಐನೂರು ರೂಪಾಯ್ದು ಒಂದ್ಸಲಿ ಹಾಕಿದ್ದೆ, ಇನ್ನು ಐನೂರು ರೂಪಾಯ್ದು ಇನ್ನೊಂದ್ಸಲಿ ಹಾಕಿದ್ದೀನಿ. ಸೊ ಹೀಗೆ ಒಂದು ಸಾವಿರ, ಎರಡು ಸಾವಿರದ, ಐದು ಸಾವಿರದವರೆಗೂ ನಾನು ಇದನ್ನ ಹಾಕ್ಬೋದು. ಸೊ ಇಲ್ಲಿ ಏನಂತ ಅಂದರೆ ಫೈವ್ ಹಂಡ್ರೆಡ್ ಅಂತ ಅಂದರೆ ಫೈವ್ ಹಂಡ್ರೆಡ್ ಇಲ್ಲಿ ಈ ಥರ ಎಂಟ್ರಿ ಮಾಡಿ ಕೊಡ್ತಾರೆ, ಫೈವ್ ಹಂಡ್ರೆಡ್ ರುಪೀಸ್ದು ಅಂತ. ಸೊ ಯಾವ ಇಯರಲ್ಲಿ ನಾವು ಓಪನ್ ಮಾಡ್ತೀವಿ ಅದು. ಹಾಗೆ ಟರ್ಮ್ ಬಂದು ನಾವು ಮೂರು ವರ್ಷಕ್ಕೆ ಬೇಕು ಅಂದರೆ ಮೂರು ವರ್ಷ, ಅಥವಾ ಐದು ವರ್ಷಕ್ಕೆ ಬೇಕು ಅಂದರೆ ಐದು ವರ್ಷ, ಇಲ್ಲ ಎಂಟು ವರ್ಷಕ್ಕೆ ಬೇಕು ಅಂದರೆ ಎಂಟು ವರ್ಷ ಕೂಡ ಮಾಡಿಕೊಡ್ತಾರೆ. ಇಲ್ಲಿ ನನಗೆ ಏನಪ್ಪ ವರ್ತ್ ಅಂತ ಅನಿಸಿದ್ದು ಅಂದರೆ ಒಂದು ತೌಸಂಡ್ ತೌಸಂಡ್ ರುಪೀಸ್ ಆಗ್ತು ಅಂತ ಅಂದರೆ ಒಂದು ಗುಡ್ ಅಮೌಂಟ್ ನಮಗೆ ಸಿಗುತ್ತೆ. ಆದರೆ ಇಲ್ಲಿ ಬಂದು ಮಿನಿಮಮ್ ಅಂತ ಅಂದರೆ ಐದು ವರ್ಷ ಇಟ್ಕೊಳ್ಳೇಬೇಕು. ನೀವು ಕೇಳಿ ಮಾತಾಡ್ತೀನಿ, ಮಾತಾಡಿಬಿಟ್ಟು ಮೂರು ವರ್ಷಕ್ಕೆ ಇದು ಮಾಡ್ತೀನಿ ಅಂತ ಅಂದರೆ ಲಾರ್ಜ್ ಅಮೌಂಟ್ನ ಹಾಕಿ ನೀವು ತಗೊಬೋದು ಅಂತಲೇ ಹೇಳ್ಬೋದು. ಇಲ್ಲಿ ಹೇಗೆ ದುಡ್ಡು ಬೆಳೆಯುತ್ತಾ ಅನ್ನೋ ಅಂಥ ಒಂದು ಕ್ವೆಶನ್ ಕೇಳೋ ಹಾಗಿದ್ರೆ ದುಡ್ಡು ಇಲ್ಲಿ ಆ್ಯಕ್ಚುಲಿ ಬೆಳೆಯಲ್ಲ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ ಅಷ್ಟು ಲಾಭ ಇರಲ್ಲ ಇಲ್ಲಿ. ಏನೋ ಒಂದು ಕಡೆ ಸೇವಿಂಗ್ಸು, ಭಯ ಇಲ್ಲದೆ ಒಂದು ಸೇವಿಂಗ್ಸ್ ಮಾಡ್ತೀವಿ ಅನ್ನೋದಕ್ಕೆ ಒಂದು ಟ್ರಸ್ಟ್ಫುಲ್ ಅಂತಲೇ ಹೇಳ್ಬೋದು, ನಂಬಿಕಸ್ಥ ಒಂದು ಅಕೌಂಟ್ ಮ್ಯಾನೇಜ್ಮೆಂಟ್ ಅಂತಲೇ ಹೇಳ್ಬೋದು ಇಲ್ಲಿ ಪೋಸ್ಟ್ ಆಫೀಸು. ಲೈಕ್ ಗೌರ್ಮೆಂಟಲ್ಲಿ ಹೇಗೆ ನಾವು ಹಣವನ್ನು ಹೂಡಿಕೆ ಮಾಡ್ತೀವಿ ಅದೇ ರೀತಿಯಾದಂತಹ ಹೂಡಿಕೆ ಅಂತಲೇ ಇಲ್ಲಿ ಹೇಳ್ಬೋದು. ದುಡ್ಡಂತೂ ಜಾಸ್ತಿ ಬ ಬೆಳೆಯೋದು, ರೇಟ್ ಆಫ್ ಇಂಟ್ರೆಸ್ಟ್ ಅದು ಏನೂ ಇಲ್ಲ ಇಲ್ಲಿ. ಏನು ಅಬ್ಬಬ್ಬ ಅಂದರೆ ಸೇರಿಸಿ ಕೊಟ್ಟರೆ ಒಂದು ಸಾವಿರ, ಒಂದೂವರೆ ಸಾವಿರ ಈ ರೀತಿಯಾಗಿ ಕೊಡ್ಬೋದು ಹೊರತು ಇನ್ಯಾವುದೇ ಎಕ್ಸ್ಟ್ರಾ ಅಮೌಂಟ್ ಇದರಲ್ಲಿ ಇಲ್ಲ.
ಸೊ ಇಲ್ಲಿ ಏನಂದರೆ, ನಾವೀಗ ಹಾಸನಲ್ಲಿ ನಾವು ಇದನ್ನು ಡೆಪಾಸಿಟ್ ಮಾಡ್ತಾ ಇದ್ದೀವಿ ಅಂತ ಅಂದರೆ ನಾವು ಬೆಂಗಳೂರಲ್ಲೂ ಅದನ್ನು ಕಟ್ಬೋದಾ ಅಂತ ಅಂದರೆ ಎಸ್, ಖಂಡಿತವಾಗ್ಲೂ ಬೆಂಗಳೂರಿನಲ್ಲಿರುವಂಥ ಪೋಸ್ಟ್ ಆಫೀಸ್ನಲ್ಲೂ ಕೂಡ ನಾವು ಕಟ್ಬೋದು, ಹಾಗೆ ಅಲ್ಲೂ ಕೂಡ ವಿತ್ಡ್ರಾ ಮಾಡ್ಕೋಬೋದು. ಆದರೆ ನಮಗಿಲ್ಲಿ ಏನಂದರೆ ಕನ್ವೀನಿಯಂಟ್, ಇಲ್ಲಿ ಯಾರು ಫಸ್ಟ್ ನಮಗೆ ಯಾರು ಸ್ಟಾರ್ಟ್ ಮಾಡಿಕೊಟ್ಟಿರ್ತಾರಲ್ಲ, ಸೊ ಅವ್ರ ಹತ್ರನೇ ಕಂಟಿನ್ಯೂ ಆಗಲಿ ಅಂದ್ಬಿಟ್ಟು ನಾನಂತೂ ಹಾಸನಲ್ಲೇ ಮಾಡಿಸ್ತಾ ಇರೋದು. ಸೊ ನೀವು ಬೇಕಾದ್ರೆ ಹಾಸನಲ್ಲಿ ಅಥವಾ ಮೈಸೂರಲ್ಲಿ ಅಥವಾ ಬೆಂಗಳೂರಲ್ಲಿ ಎಲ್ಲಾದರೂ ಒಂದು ಕಡೆ ಕಟ್ಟಿ ಇನ್ನೊಂದು ಕಡೆ ನೀವು ಎಂಟ್ರಿ ಮಾಡಿಸ್ಕೋಬೋದು. ಅಮೌಂಟ್ ಬಂದು ನಾನು ನಾನು ಮಾಡಿಸಿರೋಂತಹ ಒಂದು ಪ್ಲ್ಯಾನಲ್ಲಿ ನಾಲ್ಕೂವರೆಯಿಂದ ಐದು ವರ್ಷದ ಒಳಗೆ ನಾನು ಇದು ತೊಗೊಳೋದನ್ನ ನಾನು ಇಲ್ಲಿ ಮಾಡಿಸಿರೋದು. ಸೊ ಹಾಗೆ ಪಾಸ್ಬುಕ್ ನೋಡಿದ್ರೆ ಇಲ್ಲಿ ನೋಡ್ತಾ ಇರ್ಬೋದು, withdraw, debit, balance, initial amount ಎಲ್ಲ same as it is bank account ಹೇಗಿರುತ್ತೆ ಅದೇ ರೀತಿಯಾಗಿ ಇಲ್ಲೂ ಕೂಡ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ನನಗಂತೂ ಇದು ಟ್ರಸ್ಟ್ಫುಲ್ ಅಂತ ಅನ್ನಿಸ್ತು, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ನಾನು ಕೊಟ್ಟಂತಹ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೆ ನೀವು ಕೂಡ ಈ ಥರ ಈ ಥರ ಒಂದು ಹೂಡಿಕೆ ಮಾಡಿ ಸೇವ್ ಮಾಡಿ.